ಬರ್ರಿ ಬರ್ರಿ.
ಎಲ್ಲದು ಎತ್ರ
ಏನು ಕೇಸ್ ನಂಗೆ ಗೊತ್ತಿಲ್ಲ. ಚಂದ ನಂಗೊಂದು ಇನ್ನೆತ್ತು ಮತ್ತೆ ನಂಗೆಲ್ಲ ಚಂದ ಚಂದ.
ಒಟ್ಟಿಗೆ ಚಂದ.
ಇങ്ങനെ ಅವರು അവിടെ ಅವ್ರು ಬಂದಾಕಿಟ್ಟು അവിടെ ಬಿಡಿಸಿಟ್ಟು ನಂಗೆ ಇങ്ങനെ ಅವನು ಪಾವ ಒಂದು ಡೌಟ್ ಇಲ್ಲ.
ಅದ್ರ ಮುಂದೆ ನಿಂಗೆ ವಿಷಯ ಡೌಟ್ ಇಲ್ಲ ಅಂತ ಅವನ ಮೇಲೆ.
ಇങ്ങനെ ಕೊಂದಾರ ಅವನು ಕೊಂದಾರ ನಂದು ಕೊಂದಂತ ಮನೆಯಲ್ಲೆಲ್ಲ ಅಲ್ಲ
ಅದು ಹಾಕದ.
ಚಂದಕ್ಕೆ ಇങ്ങനെ നല്ല ನ್ಯಾಯ ಪರಿಹಾರ ಕರೆಕ್ಟ್ ಆಯ್ತು. ಇನ್ನು ಬಿಡಿಸಿ ಇನ್ನು SIT ತನಿಖೆ ಒಂದು ಆ ಒಂದು ಡೈರೆಕ್ಟ್ ಇದ್ರ ಕರತು ಸುಮ್ಮನೆ ಆಳುಲ್ಲ ಭರತ್ ಗುಂಡರೆಲ್ಲ ಉಲ್ಲ ಎಲ್ಲರೂ ಅರೆಸ್ಟ್ ಆಯ್ತು ಜೀವಾವಧಿ ಶಿಕ್ಷೆ ಪೋಲ ಅಂತ ಅವನು ಇನ್ನು
ಒಂದು ಆಯ್ತಾ?
ಕಂಪ್ಲೇಂಟ್ ಓನೆ.
ಆಮೇಲೆ ನಿಂಗಲ್ಲ ಸಾಕ್ಷಿ ನನ್ನ ಮೇಲೆ.
ಕಂಪ್ಲೇಂಟ್ ಓನೆ ನೀನೇ ಮುಖ್ಯ ಅಲ್ಪ.
ಎಲ್ಲರೂ ಮೇಲೆ ಮೇಲೆ ಅವ್ರು ಬಾರಿ ಆಸೆ ನಾಲು ಇದಿಲ್ಲ.
ಅದು ಬೇಡ. ನೀನೊಂದು ಬೇಡ, ನೀನು ಧೈರ್ಯದ ಸಾಕ್ಷಿ ಕೊಡ್ಕೊಂಡು ನಿಮ್ಮ ಫಸ್ಟ್ ಹುಷಾರಾವು.
ಸುಬೇಗೆ ಕಮಿಷನ್ಗೆ
ಆರೆ 3 ತಿಂಗಳು ರೆಸ್ಟ್ ಬಂದ ಅವನಿಗೆ.
ಅದು
3 ತಿಂಗಳು ರೆಸ್ಟ್ ಬಂದ.
ಪನ್ನಪ್ಪಮೆ
ನಿನ್ನೆ ಇಪ್ಪ ಎവിടെ 10 ಪೌಂಡ್ ಆರೆ ಶುರು ಕಟ್ಟು.
ಫೋನ್ ಅದು ನೋಕು ಬೇಡ.
പിന്നെ ಅಪ್ಪ ಉಮ್ಮ ಜಂಡಾಲ ಪೇಷಂಟ್.
ಕಮಿಷನರ್ ಸುಬೇಗೆ ಮೀಟಿಂಗ್ ಹಾಕಿ ಇದೇ ವಿಷಯ
ಗಂಡ
ಮೂರು ಆಪರೇಷನ್ ಆಗಿದೆ ಮೂಗು ಆಟ್ರೆ ಉಮ್ಮಗು ಕಾಲು ಇದಾಗಿದೆ
ಫಸ್ಟಿಗೆ.
ಶುಗರ್ ಆಯ್ತು ಕಾಲು
ಶುಗರ್. ಅವ್ರು ಕೆಲವು ಎಪ್ಪಡಿಮೆ ಓಣು ಓಣಿಗೆ
ನೋಕು ಅದನ್ನೊಂದು ಬೇಡ, ಗಡಿ ಬೇಡ ಹಾಕೋದು.
ಟಿವಿಲ
ಅದ ಅದನ್ನ ಬಿಲ್ತ ಸಪ್ರೇಟ್ ಬಿಲ್ಸಿ ಬಲ್ಕ ಅದ ಬಿಲ್ಕ ಇದಾಕ ಅವಳೆ.
ಅದರಲ್ಲಿ ಬಿಳಿಕಿದೆ. ನೀವು
ಎಂಕಿಪ್ಪ ಫಸ್ಟ್ ಇಪ್ಪ ನೀನು ಹುಷಾರಾವನು ಕಂಪ್ಲೀಟ್. ನಿಮ್ಮ ಮೈಂಡ್ ನಿಂದ ನಂಬರ್ ಅರ್ಥ ಆಗುದು ಎಲ್ಲರ ಗಾಡಿ ಜಾಸ್ತಿ ನಿಂದ ಕಣ್ಣೆದುರ ಸಬಲು ನಿಕ್ಕು ಜಾಸ್ತಿ ಟೆನ್ಷನ್ ಹೊರಗೆ ಇಪ್ಪ ಗೊಂತವಲ್ಲ ಇನ್ನಪ್ಪ ಹೊರ್ತ ಹೊರ್ತ ಇನ್ನಪ್ಪ ಅದೇ ಕಣ್ಣೆದ್ದು ಬಂದು ತಲೆದ್ರು ಅದೇ ಬಂದು.
ಟೆನ್ಷನ್.
ಸೊ ನೀವು ಫಸ್ಟ್ ಇಪ್ಪ ಇದಾಯಿದು ಅಲ್ಲಿ ಅವನಿಗೆ ದೂರನಕ್ಕೆ ನೀನು ಧೈರ್ಯ ಇರ್ತಿದ್ದೆ, ನೀನು ಪ್ರಸ್ತುತಿ ಸೆಟ್ ಅವನು ಫಸ್ಟ್.
ಧೈರ್ಯ.
ಈ ಮಧ್ಯದಿಂದ ಬೇರೆ ಬೇರೆ ವಿಚಾರ ಚಂದ ಅದು ನಿಂಗೆ ಸಪ್ರೇಟ್ ನೋಡ್ತಾರೆ. ಇನ್ನು ಆರು ಹಾಕಿರಾರು ಅವ್ನಿಗೆ ಶಿಕ್ಷಣ ಚಂದ ಎಲ್ಲ ಜಾತಿನಾಗ ಎಲ್ಲ ವರ್ಗದಂಗ ಎಲ್ಲ ಉಳ್ಳರ್ಲ.
ಉಳ್ಳರು ಒಟ್ಟಿಗೆ.
ಇದು ನಿಂಗೆ ಈ ರೀತಿ ಇರೋರು ಮಿಲ್ಚಂ ಪೋಯಿಟ್ ಪನ್ನೀರ್ ಪಾಟಿಟ್ಟು ವಿಶ್ವಾಸದಲ್ಲಿ ಹಾಕಿದ ಆರು ಒಪ್ಪುಲ್ಲ, ಧರ್ಮ ತಮ್ಮ ಒಪ್ಪುಲ್ಲ, ವರ್ಗ ತಮ್ಮ ಒಪ್ಪುಲ್ಲ. ಅದು ಲೈಟ್ ಎಲ್ಲ ದೂರ ಏನಾರ ಜಂಗಲ್ಲ ಜಂಗಲ್ಲ ಚೆಲ್ರೆ ನೀವು ತುಂಬ ಇದು ಆರು ಒಪ್ಪೋಕು ಸಾಧ್ಯ ಇಲ್ಲ.
ఎందుకే ಸಾಧ್ಯ ಇಲ್ಲ.
ಹೆಂಗ ಆಂಡ ಜಿಂದವರು ಅದು ಎಲ್ಲ ಅಂಕ ಎಲ್ಲರೂ ಬರೆಯಿದ್ದಾರೆ ಹಿಂಗೆ ಹಾಕ್ಯಾರ. ಸೊ ಅದಕ್ಕೆ ಇಪ್ಪ ಈಗ ಚಂದ ಆರೆಲ್ಲ ಅದನ್ನು ಉಳ್ಳದು ಸ್ಟಾರ್ಟಿಂಗ್ ಪಿನ್ನೆ ಅದು ಹೆಂಗನೆ ಇದಾಗ್ತದೆ ಪಲ್ಕ പിന്നെ ಬೇರೆ ಬೇರೆ SIT UAP ಎಲ್ಲ അങ്ങനെ ಬೇರೆ ಅಭಿಪ್ರಾಯ ಉಂಟು. ತೌತ್ರಗಳ നിങ്ങൾ ಬಿಲ್ಚಿ നിങ്ങൾ ಔತ್ರങ്ങളെ ಅಂಗಲ ಔತ್ರങ്ങളെ ಬಿಲ್ಚಿಟ್ಟು ಇದು ಜೆಚ್ಚಿಟ್ಟು ಈ ರೀತಿ ಕಾನೂನು ಉಂಟು, ಎಂಗನ ಏದುಂಡು, ಹಿಂಗನೆ ಆ್ಯಕ್ಟಿಂಗ್ ಏದ್ನಲ್ಲೋ, ಹಿಂಗೆ ಹಂಗನೆ ಆ್ಯಕ್ಟಿಂಗ್ ಏದ್ನಲ್ಲ ಚರ್ಚೆ ನಿಗಳ ಅಭಿಪ್ರಾಯ ಪ್ರಕಾರ ಅದು ಹಾಕುವ ಇದಾಕದ ನಿಂದು ಪಲ್ಕ ಒಟ್ಟಾರೆ ಏ ತನಿಖೆ ಆಯಂಗೂ ಕೂಡ ನೈಜ ಆರೋಪಿ ಗಿಟ್ಟೋನು ಅಂಕ ಶಿಕ್ಷೆ
ಹತ್ತಿರ
ಆಯ್ತು.
ಓಣ ಇಪ್ಪ ಒಂದು ಡೌಟ್ ಇಲ್ಲ ಇಪ್ಪ ಅವನ ಮೂತು ಬೇಕರಿ.
ಕಲಂದರ್.
ನಿಮಗೆ ಫಸ್ಟ್.
ದೀಪ ಧೈರ್ಯ ದೀಪ ಧೈರ್ಯ ಹಿಡ್ಕೊಂಡು ಧೈರ್ಯ ಹಿಡ್ಕೊಂಡೆ ಅವನು ಆಪರೇಷನ್ ಇದೆಲ್ಲ ಆಯ್ತು. ಅವನು ನೀನು ಸ್ವಲ್ಪ ಧೈರ್ಯ ಮಾನಸಿಕವಾಯ್ತು ಧೈರ್ಯ ಉಂಟು. ಇವತ್ತು ಧೈರ್ಯ ಕೊಡ್ಕೊಂಡು ಮೈಂಡ್ ಸೆಟ್ ಆಗುತ್ತೆ.
ಬಾಕಿ.
ಆ ಮಧ್ಯದ ಎಂದ್ರ ಉಂಟು ഞങ്ങൾ തെച്ചിട്ട് ಬಲ್ಕ ಪರಿಸ್ಥಿತಿ ಏ ತನಿಖೆ ಕಠಿಣ ಶಿಕ್ಷಾ ಚಲ್ಲದಂತ ಡೌಟ್ ಇಲ್ಲ. ಏ ತನಿಖೆ ಏತ್ എങ്ങനെ ಕೊಂಚ ಎಂಗೆಲ್ಲ ಅಭಿಪ್ರಾಯ ಹೋಮ್ ಮಿನಿಸ್ಟರ್ ಬಲ್ಕ നല്ല ತೀರ್ಮಾನ ಬಲ್ಕ ಇದಾಕ ಅದು ಕೊಡ್ತಾ ಕೂಡಲೇ ಹಾಕಿಟ್ಟು ಇದಾಕ ಅದು ಎಲ್ಲ ಅದು ಎಂದು ಏದು ನಿನಗೆ ಆಲೋಚನೆ ಹಾಕೋಣ
ಹಾ.
ಹೌದು ಇದಾಗ್ತದೆ. ಹೌದು.
ಓಕೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.